Pili Panja Prateek Poojary Kavoor ಮೆರ್ನ ಒಂಜಿ ಪ್ರೊಡಕ್ಷನ್ ಇಡು ಮೂರ್ದು ಬೈದಿನಂಚಿನ ಚಿತ್ರ ಇಂದು ಶ್ರೀಯಾ ಪ್ರೊಡಕ್ಷನ್ ಹೌಸ್ the banner ಮೂರ್ದು ಬೈದಣ ಮೆರ್ನ ನಿರ್ಮಾಣಡ್ ಮೂರ್ದು ಬೈದಂದು ತುಳುನಾಡದ ಒಂಜಿ ಎಡ್ಡೆ ಕಥೆನು ಅಕುಲು ಲೋಕಾರ್ಪಣೆ ಮಲ್ಪರೆ ಉಲ್ಲೇರು. ಐತೊಟ್ಟಿಗೆ ಇಂಕುಲು ನಾಯಕ ನಟ ಇರು ನಾಯಕ ನಟಿಯರು ಕೇನಗಲ ಅಕುಲ್ ಪನ್ಪುನು ನೆಟ್ ನಾಯಕ ನಟ ಬೊಕ ನಟಿ ಈ ಸಿನಿಮಾದ ಕಥೆ ಪಂದ್. ಸೊ ಕತೆ ಬಾರಿ ಒಂಜಿ ಸ್ಟ್ರಾಂಗ್ the ಕತೆ ಉಂಡುದು ನಮ್ಮ ಮಾತೆರೆಗ್ಲ ಗೊತ್ತುಂಡು. ನಿಹಾಲನ ನಮ್ಮ ಕುಡ್ಲದಾರೆಂದು ಪ್ರೌಢ ಅದು ಪನ್ಪ ಪೆರ್ಮೆ ನಮಕ್. ಆಂಡ ಇಡೀ ಒಂಜಿ ಪ್ರಪಂಚದ ಪುದರ್ ಬಾರಿ ಮಲ್ಲಡುಂಡು. UK ಆದುಪ್ಪು US ಆದುಪ್ಪು ಬೇತೆ ಬೇತೆ ಕಡೆಗೆ ಪೋದು ಕಾನ್ಸರ್ಟ್ ಮಲ್ಪರ. ಆಂಡ ಅರೆಗೆ ನನಲ Namma Kudla ಬಂದ ಮೋಕೆ. ಐಕೋಸ್ಕರ ಕುಡ್ಲದ Pili Panja ಚಿತ್ರಗೂ ಬಾರಿ ಪೊರ್ಲುಡು ಪದ್ಯನು ಪಂತಾರೆ. ನಿಕ್ಲ ಮಾತ್ರಲ್ಲ ಜೋರಾಯನ ಚಪ್ಪಾಳೆ ಅರೆಗ್ಲಾ ಬರಡು. ಇತ್ತ ಈ ಪದ್ಯ ಅಂತೂ ಸೂಪರ್ ಹಿಟ್. ಮಾತಾ ಕಟಿಟ್ಲ ನಮಕ್ ಕೇನರ ದಿಕ್ಕುಂಡು, ರೀಲ್ಸ್ ತೂಯರ ದಿಕ್ಕುಂಡು. ಬಹುಶಃ ಸೋಷಿಯಲ್ ಮೀಡಿಯಾ ಓಪನ್ ಮನ್ಪುನಾಗ ರೀಲ್ಸ್ ಇಂದುವೇ ಪದ್ಯ ಒಪ್ಪುಂಡು. ರೀಲ್ಸ್ ಕಾಂಟೆಸ್ಟ್ ಮಂದಿತ್ತ ನಮ್ಮ. ಸೊ ರೀಲ್ಸ್ ಕಾಂಟೆಸ್ಟ್ ಹೈಯೆಸ್ಟ್ ವ್ಯೂಸ್ ಏರೆಗ್ ಆಪುಂಡು ಅಕ್ಲೆಗ್ ಇನಿ ವಿನ್ನರ್ಸ್ ಎಂದು ಅನೌನ್ಸ್ ಮಲ್ಪುನಂಚಿನ ಪೊರ್ತು. ಪ್ರತೀಕ ಅಂಜಲಿ ಮೊಕುಲು ಒಂಜಿ ರೀಲ್ಸ್ ಮಲ್ತಿದಿನ ರೀಲ್ ಮಸ್ತ್ ವೈರಲ್ ಆತಂಡ, ಹೈಯೆಸ್ಟ್ ವ್ಯೂಸ್ ತಿಕ್ಕುದುಂಡು. ಕಂಗ್ರಾಚುಲೇಷನ್ಸ್. Pili Panja ಚಿತ್ರದ ಟೀಸರ್ ತೂಪುನಂಚಿನ ಪೊರ್ತು. Can we have the teaser please? ಈ ಒಂಜಿ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಈರ್ ನಮ್ಮ ತುಳು ಚಿತ್ರರಂಗದ ಸ್ಟಾರ್ ಮ್ಯೂಸಿಕ್ ಡೈರೆಕ್ಟರ್. ನಮ್ಮ ಜೈ ಮೂವಿ ಆದುಪ್ಪು, ಸರ್ಕಸ್ ಮೂವಿ ಆದುಪ್ಪು, ಇತ್ತ ಪಿಲಿ ಪಂಜಡು ಬಾರಿ ಪೊರ್ಲುದ ಮ್ಯೂಸಿಕ್ ಕೊಡ್ತು ಈ ಒಂಜಿ ಚಿತ್ರ ರಿಲೀಸ್ ಆರೆ ಕಾತೊಂದುಂಡು.
ಆತ್ ಸೋಕು ಸಾಂಗ್ ಬರೋಡು ನಾಂಡ ಐಕ್ ಮೈನ್ ಪಿಲ್ಲರೇ Loy Valentine Saldana. ಅರೆನ ಜೋರಾದ ಚಪ್ಪಾಳೆ. ಅರ್ನ ಮ್ಯಾಜಿಕ್ ತೂತಾರೆ. ನಾನು ಈ ಫಿಲ್ಮ್ ಮ್ಯಾಜಿಕ್ ಕೊಡ್ತೇರು ಪಂಡ ಡಿಫರೆಂಟ್ ಆದ್ ಕೊಡ್ತೇರು. ಲಿರಿಕ್ಸಿಸ್ಟ್ ನಮ್ಮ ಸಾಹಿತ್ಯ ಬರೆತನಾರು ರಕ್ಷಣೆ ಮಾಡೋರಲ್ಲಿ. ಆರ ಸಾಹಿತ್ಯ ಕೆಲವು ಫೇಸ್ಬುಕ್ ಮತ್ತು ರೀಲ್ಸ್ ತೂದುಪ್ಪಾರು. ನೆಕ್ಲಂಜನ್ Friendship Song ಬಾರಿ ಪೊರ್ಲುಡು ಎಂಕ್ಲೆ ಕೊಡ್ತೇರು. ಆರ್ಗ್ಲ ಮಸ್ತ್ thanks. ಅಂಚನೆ ಸಿಂಗರ್ ನಕ್ಲು ರಕ್ಷಣೆ ಮಾಡೋರ್ಲ ಬಂತೇರು, Sandesh Neermarga ಬಂತೇರು. ಬಾರಿ ಪೊರ್ಲುಡು ಬಂಡದು ಎಂಕ್ಲೆ ಒಂಜಿ ಸಾಂಗ್ ಒಂಜಿ ಬಾರಿ ಒಂಜಿ ಕಲೆ ಕೊಡ್ತೇರು. ನೆತ್ತ ಪಿರವು ಇತ್ತೆ ಯಾನ್ ಎದುರು ಪಾತೆರೊಂದು ಉಪ್ಪೆ ಒಂಜಿ ಡೈರೆಕ್ಷನ್ ಅಂಡ ಎನ್ನ ಒಟ್ಟಿಗೆ ಈತ ಟೀಮ್ ಉಂಡು. ಯಾನಿತ್ತು ಉಂತು ಪಾತೆರಡ್ದಂಡ ಮೈನ್ ಕಾರಣ ಮಿಕ್ಲಿ. ದಯಪಂಡ ಪ್ರತಿಯೊಂಜಿ ನೆಟ್ಲ ಆ ಸಲಹೆಯನ್ನು ಕೊರೊಂದಿತ್ತನಾರು Ramesh Rai Kukkuvalli ಸರ್. ಆರೆಗೊಂಜಿ ಜೋರಾದ ಚಪ್ಪಾಳೆ ಕೊರ್ಲೆ. ಅಂಚೆ ಪ್ರತಿ ಟೀಮ್ ಇತ್ತೆ ಒಂಜಿ ಫಿಲ್ಮ್ ಮನ್ಪೊಡ, ಒಂಜಿ ಸಾಂಗ್ ಐತೆ ಎಡ್ಡೆ ಬರೋಡುಂದಾಂಡ ಯಾನ್ ಎದುರುಂತದ ಪಾತೆರಡಂದ ಐಕ್ ಮುಖ್ಯ ಕಾರಣ ನಮ್ಮ ಪ್ರೊಡ್ಯೂಸರ್ Pratheek U Poojary. ಇದು ನಾನು ಪಾತೆರ್ನ ಡೈರೆಕ್ಟರ್ ಆವಡುಂದಾಂಡ ಐಕ್ ಮುಖ್ಯ ಕಾರಣ ಆರ್ಲ ಈ ಎನ್ನ ಟೀಮುಲ. ಅಂದ್ ಮಾತೆರೆಗ್ಲ ಯಾನ್ ಒಂಜಿ ಮಸ್ತ್ ಮೋಕೆಡ್ ಯಾನ್ ಸೊಲ್ಮೆನ್ ಸಂದೊಂದುಲ್ಲೆ. ಬತ್ತನಕ್ಲೆ ಮಾತೆರ್ಲ ಮಸ್ತ್ thanks. Thank you so much.
So ಇನಿ ಚಿತ್ರದ ಸಾಂಗ್ ರಿಲೀಸ್ ಆತಡು. ಇತ್ತೆ ಈರೊಂಚೂರು ಮಸ್ತ್ ಪಾತೆರಡು. ನಮ್ಮ ತುಳುನಾಡದ ಸ್ಟಾರ್ ಮ್ಯೂಸಿಕ್ ಡೈರೆಕ್ಟರ್ ಜೋರಾಯಿನ ಚಪ್ಪಾಳೆ. ಸೊ ಲಾಯ್, ಇತ್ತೆ ಮ್ಯೂಸಿಕ್ ಡೈರೆಕ್ಷನ್ ಅಂತ ಪಂಡ ಒವ್ವೇ ಪಿಕ್ಚರ್ ಆವಡ್, ಐಟ್ ಮ್ಯೂಸಿಕ್ ಮಸ್ತ್ ಇಂಪಾರ್ಟೆಂಟ್. ಪಿಕ್ಚರ್ನ ಎಂಚ ಪಿಕ್ಚರ್ಡ್ ಕತೆ ಮುಖ್ಯನೋ ಅಂಚನೆ ಮ್ಯೂಸಿಕ್ ಡೈರೆಕ್ಷನ್. ದಯಪಂಡ ಸುರೂಕು ಟ್ರೈಲರ್ ರಿಲೀಸ್ ಆಪುಂಡು, ಟೀಸರ್ ರಿಲೀಸ್ ಆಪುಂಡು, ಐದು ಬೊಕ್ಕ ಪದ್ಯ ಬುಡ್ನಗ ಜನಕುಲು ಓಹ್, ಬಾರಿ ಶುಕದ ಪದ್ಯ ಮಾರ, ಪಿಕ್ಚರ್ ತೂವೊಡು ಅಂದು. ಸೊ ಬಾರಿ ಪೊರ್ಲುಡು ಮೂರ್ದು ಬೈದಡು. ನೆತ್ತ ಒಂಜಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಒಂಜಿ ರಡ್ಡು ಪಾತೆರ.
ಓಕೆ, ಮಾತೆರ್ಗ್ಲ ನಮಸ್ಕಾರ. ಸೊ ಎಂಚೋಲಾರ್ ಮಾತೆರ್ಲ? ಒಂತೆ ಎನರ್ಜಿ ಕ್ರಿಯೇಟ್ ಮಲ್ಪುಗ ದಾದ ಬರ್, ಓಕೆನಾ? Come on, make some noise loud. Okay, so definitely ಭರತನ್ನ ಆರ್ ಈ ಫಿಲ್ಮ್ದ ಬಗ್ಗೆ ಬ್ರೀಫ್ ಮಲ್ಪುನಗನೆ I was very happy because ಒಂದು ನಮ್ಮ ರೆಗ್ಯುಲರ್ ಜಾನರ್ದ ಸಿನಿಮಾ ಲೆಕ್ಕ ಇಜ್ಜಿ. ನಮ್ಮ ಐತೆ ರೆಗ್ಯುಲರ್ ಬರ್ಪುನ ಐತೆ ಇರ್ ಜೈ ತೂತಾರ್. Jai is completely different from this cinema because ಈ ಸಿನಿಮಾ ದಾಯಕ್ ಡಿಫ್ರೆಂಟ್ ಪನ್ನೊಂದಿಲ್ಲ ಅಂತ ಮಾತೆಲ್ಲ ಪನ್ಪೇರು, ಎಂಕ್ಲನ ಪಿಕ್ಚರ್ ಬೇತೆ, ಎಂಕ್ಲನ ಡಿಫ್ರೆಂಟ್ ಉಂಡು, ಅವು ಉಂಡು. Yes, but this cinema, why I am saying is here this no hero heroine, hero heroine ಪನ್ಪುನ ವಿಷಯ ಇಜ್ಜಿ. ಮೂಲ ಕತೆನೇ ಒಂಜಿ ಮಲ್ಲ hero. So this whole story goes on the main pillar ಆದುಪ್ಪುನು. ಆ ಸ್ಟೋರಿನೇ ಒಂಜಿ ಮಲ್ಲ ಪಿಲ್ಲರ್ ಆದುಪ್ಪುನು. ಒಂಜಿ ಪಿಲ್ಲಿನೇ ಒಂಜಿ ಮಲ್ಲ ಹೀರೋ ಅಲ್ಲ ವಿಲನ್ಲ ಪನೋಲಿ. ಅವು ಬೊಕ್ಕ ನಿಕ್ಲು ತೂದು ಪನ್ಲೆ ದಾದ ಅಂದು. ಫಿಲ್ಮ್ ತೂಯಿ ಬೊಕ್ಕ ನಿಕ್ಲೆ ಗೊತ್ತಾಪುನು. ಸೊ ಭರತನ ಬ್ರೀಫ್ ಮಲ್ಪುನಗ ಡೆಫಿನೆಟ್ಲಿ ಎಂಕ್ ಇಷ್ಟ ಅಂಡ್ ಐತ ಬೊಕ್ಕ I love to work with the whole team. ದಾಯೆ ಇಡೀ ಟೀಮ್ They have given me a lot of freedom, to be frank. ಮೂಲು ಫ್ರೀಡಮ್ ಜಾಸ್ತಿ ಇತ್ತು. ಸೊ ಐಕೋಸ್ಕರ ಫ್ರೀಡಮ್ ಜಾಸ್ತಿ ದಯವನಲ್ಲ ಪಂಡ ಫ್ರೀಡಮ್ ಉಪ್ಪುಂಡು ಆಬ್ವಿಯಸ್ಲಿ ಮ್ಯೂಸಿಕ್ ಡೈರೆಕ್ಟರ್ಗೆ, ಬಟ್ ಮೂಲಂತ ಜಾಸ್ತಿನೇ ಫ್ರೀಡಮ್ ಇತ್ತು. Why? Because I was allowed to do what I want. ಪಂಡ ಮುಲ್ಪ ಜಾಸ್ತಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತಿಜಿ. It was all about what I want to bring, a vision, ಎನ್ನ ವಿಷನ್. ಈ ಫಿಲ್ಮ್ the scenes ಅವಡ್, ಈ ಫಿಲ್ಮ್ the content ತೂನಗ ಇಂಕ್ ದಾದ ಫೀಲ್ ಆಪುಂಡು, or what I want to give, ink ದಾದ ಕೊರ್ರೆ ಮನಸ್ಸುಂಡು where I see the scenes, ಅವೇನೇ ಯಾನ್ ಕೊರ್ತೆ ಈ ಸಿನಿಮಾಡ್. ಸೊ ಡೆಫಿನೆಟ್ಲಿ ನಿಕ್ಲೆಗ್ ಮಾತೆರ್ಗ್ಲ ಈ ಸಿನಿಮಾ ಬತ್ತು ತೂನಾಗ ಮಸ್ತ್ ಇಷ್ಟ ಒಂದನ್ವೆ. ಸೊ ಮಾತೆರ್ಲ ಡಿಸೆಂಬರ್ 12ಗ್ ನಮ್ಮ ಸಿನಿಮಾ ರಿಲೀಸ್ ಆನಾಗ ಮಾತೆರ್ಲ ಬತ್ತದು ಈ ಸಿನಿಮಾ ತೂದು ನಾನಾತ್ ಮಲ್ಲ ಮಟ್ಟಡ್ ಆಲ್ರೆಡಿ ಇದ ಮಟ್ಟ ಬತ್ತಿನ ಪೂರ ಸಿನಿಮಾನ್ ಗೆಂದಾದ್ ಕೊರ್ತಾರೆ. ಈ ಸಿನಿಮಾನ್ಲ ಗೆಂದಾದ್ ಕೊರಡಂದು ನಿಕ್ಲೆಗ್ ಮಾತೆರ್ಲ ಕೇನೊಂದಿಲ್ಲ. Thank you so much.
Thank you Loy. ಯಾನ್ ನೋಡತೆ ಈ ಒಂಜಿ ಜೋಶ್ ಕನಪರ ಒಂಜಿ ಪದ್ಯ ಪನ್ಪರ ಅಂದೆ ಒಂಜಿ ಲೈನ್.
Okay, definitely. Okay, ink lyrics ನೆನಪುನ ಬಾರಿ ಬಂಗಾಡು ಆಡಲ.
ನಿಕುಲು ಹಮ್ಮಂತಡಲಕ್ಕೆ ಏನಾರ ಪೊರ್ಲು.
ಓಕೆ, ಸರಿ. ಓಕೆ, ನಿಕ್ಲು ಮಾತ್ರ ಸಿಂಗ್ ಮಲ್ಪಡ, ಅಂಚಾಣ ಸಿಂಗ್ ಮಲ್ಪ. ಓಕೆನಾ? ಓಕೆನಾ?
ಓಕೆ ಮನ್ಲೆ ನಾದುಂಡು.
ಐಟ್ ದಾದ ಉಂಡು, ಒಂಜಿ ರೆಡ್ ಲೈನ್ ಆತ.
ಮೈಕ್ ಇಜ್ಜದ ಕೈಟ್.
ಮಲ್ಲೈಜಿ ಎನ್ನಡಲ ಜೋರ್ ಸೌಂಡ್ ಅವಡ್. ಓಕೆ, ಯಾನ್ ಲಿರಿಕ್ಸ್ ಬಂದು ಬರ್ಪೆ ಎಂಕೆ ತತ್ತನ ತೂಕ. ಮರ್ಲಾಯೆ ಈ ನಿನ್ನ ಮೋಕೆಗ್. Okay, that is the two lines. Okay, ಸೆರೆಯಾಯೆ ಆ ನಿನ್ನ ತೆಲಿಕೆಡು. Okay, that is the two lines. ತಿಕ್ಕಡೆ lyrics ತಿಕ್ಕಡ ರೆಡಿನಾ? ತಿಕ್ಕಡೆ. Okay, so let's sing it together, okay? 1, 2, 3, 4. ಮರಲಾಯೆ ಈ ನಿನ್ನ ಮೋಕೆಗ್ ಸೆರೆಯಾಯೆ ಆ ನಿನ್ನ ತೆಲಿಕೆಡು ಮರಲಾಯೆ ಈ ನಿನ್ನ ಮೋಕೆಗ್ ಸೆರೆಯಾಯೆ ಆ ನಿನ್ನ ತೆಲಿಕೆಡು ಕನನ ನಿಜನ ಈ ದಿನ ತಿಕ್ಕಿನ ನಾನ ಕೊರುವನ ಮೋಕೆನೆ ಶುರುನ ಮರಲಾಯೆ ಈ ನಿನ್ನ ಮೋಕೆಗ್ ಸೆರೆಯಾಯೆ ಆ ನಿನ್ನ ತೆಲಿಕೆಡು. Thank you so much.
Thank you Loy.
ಅಂಚನೆ ಯಾನ್ ಡೆಫಿನೆಟ್ಲಿ ಎನ್ನ ಟೀಮನ್ನ ಬಿಡ್ದು ಬಾಡ್ರೆ ಅಂಶ ದಯಪಂಡ ಎಂಕ್ ಬೊಕ್ಕ ಬೇತೆಗಡೆ ಅವಕಾಶ ತಿಕ್ಕುಜಿ, ಐಕೋಸ್ಕರ ಪಾತ್ರ.
ಸೊ ಮ್ಯೂಸಿಕ್ ಪನಗ ಮ್ಯೂಸಿಕ್ ಬಗ್ಗೆ ಟೀಮ್ ದಾದ ಪೂರ ಇತ್ತೇರು. ಸೊ ಅಕ್ಲನ ಬಗ್ಗೆ ಪೂರ ಪಾತೆರುಡು. So that's why I'm saying. So it was a team work, definitely. And recently ಅದು I have a very ಒಂಜಿ ಬ್ಯಾಕ್ ಬೋನ್ ಪನ್ನ ಬನಲಿ ನಮ್ಮ ಶರ್ವಿನ್ ಮಾಬೆನುಲ್ಲೇರ್ ಅಲ್ಪ. He's also the very important person for me. So he does my technical work. ಕೆಲವೊಂಜಿ ಟೆಕ್ನಿಕಲ್ ವರ್ಕ್ ಯಾನ್ ಅಸಿಸ್ಟ್ ಮಲ್ಪೇರು. ಸೊ ಅಂಚನೆ he also does the backing vocals. ಈ ಸಿನಿಮಾದ ಬ್ಯಾಕಿಂಗ್ ವೋಕಲ್ಸ್ ಯಾನ್ಲ ಕೊರ್ತೆ. ಅಂಚನೆ he also arranges the backing vocals. ದಾದ ಬ್ಯಾಕ್ ಗ್ರೌಂಡ್ ದಾದ ವೋಕಲ್ಸ್ ಅರೇಂಜ್ ಆವಡು, ಅವೆನ್ ಪೂರ ಯಾನ್ ಆರೆಗ್ ಬ್ರೀಫ್ ಮಲ್ತುಪ್ಪೆ. ಐತ ಬೊಕ that is comes. ಅಂಚನೆ ಫ್ಲೂಟುಡು ನಮ್ಮ ಸ್ಟೀಫನ್ ಫ್ರಾಂಕ್ ಅಂದುಲ್ಲೆರ್. ಆರ್ ಲೇಟೆ ಪೊರ್ಲುದ ಒಂಜಿ ಫ್ಲೂಟುನು ಪ್ಲೇ ಮಲ್ತಿದ್ದಾರೆ, ನಿಕುಲು ತೂತಾರು. ಅಂಚನೆ ನೆಕ್ ಒಂಜಿ ಗಿಟಾರ್ಸ್ ಲ ಗೊಬ್ಬುದೆರ್. ಅಂಚನೆ ನೆಟ್ ಯಾನ್ ಬೇತೆ ಪನೊಡಾಂಡ there are lot of instruments like strings, violin ನಮ್ಮ ಶರ್ವಿನ್ ಅಂದ್ ನಲೂರಿ ಉಲ್ಲೆರ್, ಆರ್ಲ ಎಡ್ಡೆ ಪ್ಲೇ ಮಲ್ತಿದೆ. So there are lot of musicians, technicians ಏರ್ ಪರ ಮೂಲ್ ನೆಟ್ ವರ್ಕ್ ಮಲ್ತದು ಈ ಸಿನಿಮಾನ, ಈ ಸಿನಿಮಾದ ಕ್ವಾಲಿಟಿ ನಾನೊಂತೆ ಲೆವೆಲ್ ಮಿತ್ತದ ಕಂತೇರು. ಸೊ ಅಕ್ಲೆಗ್ ಡೆಫಿನೆಟ್ಲಿ ಅಂತ thank you ಪನೋಡು. ಸೊ ಮಾತಿರ್ಲ ಪರವಾದ thank you so much once again.
Thank you Loy. ಅಂಚನೆ ಶೋವನ್ ಇರ್ನ ಡ್ರೆಸ್ ಬಾರಿ ಶೋಕುಂಡು. ಆರು ಪಿಲಿ ಪಂಜಗ್ ಐತ ಸಾಂಗ್ ರಿಲೀಸ್ಗ್ ಪಿಲಿತ ಡ್ರೆಸ್ ಪಾಡೋದು ಬೈದರ್ shirt. Thank you to the entire team ನಮ್ಮ ಲಾಯ್ನ. ಐತೆ Rakshan Madoor ಬಾರಿ ಶೋಕುಡು ಸಾಹಿತ್ಯ ಬರೀತಾರೆ, ಬಾರಿ ಶೋಕುಡು ಪದ್ಯ ಬಂತಾರೆ. ಎಂಚ ಇತ್ತಡಿ ಈ ಒಂಜಿ ಸಿನಿಮಾ ಆಡಿರ್ನ ಎಕ್ಸ್ಪೀರಿಯನ್ಸ್? ಹೊರ ಜೋರಾಯಿನ ಚಪ್ಪಾಳೆ. ರಕ್ಷಣ್ ಒಂದು ಬಂದಾಗ ನಮಕ್ ಸುರೂಕು ಇನ್ಸ್ಟಾಗ್ರಾಮ್ ಅರೆ ತೋಜುನು. ಓಕೆ.
ಇನ್ಸ್ಟಾಗ್ರಾಮ್ ಇರಲಿ 15 ವರ್ಷ.
ಇನ್ಸ್ಟಾಗ್ರಾಮ್ ಬಾರಿ ಶೋಕದ ರೀಲ್ಸ್. ಅಂಚನೆ ಇತ್ತ ಒಂಜಿ ರೀಸೆಂಟ್ ಆದ ಬತ್ತಿನ ಪದ್ಯ ಎಲ್ಲ ಬಾರಿ ಸೂಪರ್ ಹಿಟ್ ಆತನು. ಐತೊಟ್ಟಿಗೆ ಈ ಒಂಜಿ Friendship Song ನಮ್ಮ ಸಂದೇಶ್ಲ ಸ್ವರ ಕೊಡ್ತೇರು. ಅರಡ ನಮ್ಮ ಬೊಕ್ಕ ಪಾತೆರ್ಗ ಇತ್ತ ಇರ್ನ ಎಕ್ಸ್ಪೀರಿಯನ್ಸ್ ಎಂಚೆತ್ತನು?
ಸುರುಕಾದ ಬತ್ತಿನಂಚಿನ ಮಾತ ಸಿನಿಮಾದ ತಂತ್ರಜ್ಞರಿಗೆ, ಅಂಚನೆ ಕಲಾವಿದರಿಗೆ, ಪತ್ರಕರ್ತರಿಗೆ, ಅಂಚನೆ ಊರು ದಾಖಲು ಫ್ಯಾಮಿಲಿ ಸುಮಾರು ಜನ ಉಲ್ಲಾರು, ಮಾತೆರೆಗ್ಲ ಸೊಲ್ಮೆಲು. ನಮ್ಮ ತಂಡದ ಮಿತ್ತು ಮೋಕೆದಿದ್ದು ಬತ್ತಿನಕ್ಕೆ thank you, thank you so much. ನಿಗಲ ಅಮೂಲ್ಯವಾಗಿ ಅಂಚಿನ ಟೈಮ್ ಕೊಡ್ತಾರೆ. ಮಸ್ತ್ ಖುಷಿ ಆಪುಂಡು. ಮೇಡಮ್ ಬಲ್ಲ ಕಣೆ ಇನ್ಸ್ಟಾಗ್ರಾಮ್ ತೂವೊಂದು ಉಪ್ಪೆ ಕರಿನ 11 ವರ್ಷ ಇನ್ಸ್ಟಾಗ್ರಾಮ್ ಉಲ್ಲೆ ಸಿನಿಮಾಡ್ ಬತ್ತಿ ನಿಂಚಿಪ್ಪ ಅವನ್ ಎಂಕ್ ಏಪಲ ಬೇಜಾರಿತ್ತು. ಜನಗಳು ಬನೊಂದಿತ್ತೇರು, ಇರ್ನ ಸಾಂಗ್ ಎಡ್ಡೆ ಆಪುಂಡು, ಇರ್ನ ಲಿರಿಕ್ಸ್ ಎಡ್ಡೆ ಆಪುಂಡು, ಇರ ಎಡ್ಡೆ ಅಪರ್ಚುನಿಟಿ ತಿಕ್ಕೋಡು. ಬಟ್ 10 ವರ್ಷದಿಂದ ಕೈಕರ್ ಹಾಕೊಂದಲ್ಲ, ಸುಮಾರು ಜನ ಗೊತ್ತುಂಡು. ಎಡ್ಡೆ ರೀತಿಯ ರೆಕಗ್ನೈಸೇಷನ್ ಇಜ್ಜಿ ಮುಲ್ಪ, ಒಂಜಿ ಏಪಲ ಎಂಕ್ ಬೇಜಾರಿತ್ತೇನೆ. ಬಟ್ ಫಸ್ಟ್ ಎಂಕ್ ಸಿನಿಮಾಡ್ ಅವಕಾಶ ಕೊರ್ನಿ ಯಾರು ನಾನು ಏಪಲ ಮರಪೆರಂಜಿ. ಈ ಟೈಮ್ ಯಾರು ನೆನಪು ದೇವುಡು. ಸಿನಿಮಾಡ್ ಎಡ್ಡೆ ಸಾಹಿತ್ಯ ಬರೆಯಾರೆ, ಅಂಚನೆ ಪದ ಪಂಡ್ರೆ ಎಂಕ್ ಅವಕಾಶ ಕೊರ್ನಾರು ಶ್ರೀಯುತ ವೀರೇಂದ್ರ ಶೆಟ್ಟಿ ಕಾವೂರು ಅರೆಗೆ ಈ ಸಂದರ್ಭಡ್ ಸೊಲ್ಮೆಲೆ ಸಂದಾಯ್ತ ಮಂತೊಂದಿಲ್ಲ. ಐದು ಪಕ್ಕ ಅವು ಸಿನಿಮಾ ಲೆಜ್ಜಿ. ಬಟ್ ಎನ್ನ ರಮೇಶ್ ಸರ್ ಎಂಕ್ಲ ಒಂಜೇ ಡ್ರಾಮಾಡ್ ವರ್ಕ್ ಮಂತೊಂದಿತ್ತಿನ ಅಕಲಿ ಅಂಚ ಅಪಗರ್ದಿಂಚಿ ಪನೊಂದಿತ್ತೇರಾರು, ರಕ್ಷಾ ನೀ ಒಂಜಿ ಎಡ್ಡೆ ಆರ್ಟಿಸ್ಟ್ ಆವಡು, ಈ ಒಂಜಿ ಎಡ್ಡೆ ಸಿಂಗರ್ ಆವಡು ಅಂಚ ಬೇತೆ ಬೇತೆ ಸಿನಿಮಾಗ ರೆಫರ್ ಮಂತೊಂದಿತ್ತೇರು. ಬಟ್ ಆವೊಂದಿಜ್ಜಾನು. ಬಟ್ ಫೈನಲಿ ರಡ್ಡು ಸಿನಿಮಾ ಎಂಕ್ ಬಾರಿ ಪೊರ್ಲುದ ಅವಕಾಶ ದೆತ್ತುಕೊರ್ನಾರು ರಮೇಶ್ ಸರ್. ದೇವನ್ನಾಗ ನನ್ನ ಮುಲ್ಪರ್ದು ದಾದನ ಆಕ್ಟಿಂಗ್ ದಾದನಲ ಆ ರಕ್ಷಣ ಒಂಜಿ ಅಚೀವ್ಮೆಂಟ್ ಮಂತೆ ಪಂಡಿರಂದಾಂಡ ಅವು ಕ್ರೆಡಿಟ್ ರಮೇಶ್ ಸರ್ಗೆ ಪೋಪಿನಿ. ದೇಂದ್ ಬನ್ನಾಗ ರಡ್ಡು ಸಿನಿಮಾ ಡೆಡ್ಡೆ ಕ್ಯಾರೆಕ್ಟರ್ ಒಂಜಿ ಧರ್ಮಚಾವಡಿ ಪನ್ಪುನ ಒಂಜಿ ಸಿನಿಮಾ ನಿಕಲ್ ತೂದುಪ್ಪಾರು. ಐತ ಡೈರೆಕ್ಟರ್ ಉಲ್ಲೆ ನಿತಿನ್ ರೈ ಕುಕ್ಕೋಳ್ಳಿ. ಅರೆಗ್ಲ ಈ ಸಂದರ್ಭ ಸ್ವಲ್ಪ ಸಂದೈತ ಮಂತೊಂದುಲ್ಲೆ. ಅಂಚನೆ ರಡ್ಡು ಸಿನಿಮಾ ರಕ್ಷಣೆ ಈ ಮನ್ಪೊಡು, ಎಂಕ್ಲ ಜವನೆ, ಈ ಎನ್ನ ಹುಡುಗೆ, ಈ ಎಡ್ಡೆ ಆವಡು ಪಂಡದು ರಡ್ಡು ಸಿನಿಮಾ ಎಡ್ಡೆ ಅವಕಾಶ ಕೊಡ್ತೀರಿ. ಅವತ್ತಂದೆ ಬೊಕ್ಕೊಂಜಿ ಸಿನಿಮಾ ಕೊಂಚ ಎಡ್ಡೆ ಲಿರಿಕ್ಸ್ ಬರ್ಯಾರ, ಅಂಚನೆ ಸಿಂಗ್ ಮಲ್ಪರೆ ಚಾನ್ಸ್ ಕೊಡ್ತೀರಿ. ದಾಂದ್ ಬನ್ನಾಗ ಪಿದೆ ಸುಮಾರು ಸಿನಿಮಾ ಮಾತ ಪಿದೈದ ಸಿಂಗರ್ನಕ್ಲೆಲ್ಲ ಒಪ್ಪೇರು, ಪಿದೈದ ಏತೋ ಸಿಂಗರ್ನಕ್ಲು ಬರ್ಪೇರು, ನಮ್ಮ ಊರು ಏತೋ ಸಿಂಗರ್ನಕ್ಲು ಉಲ್ಲೇರು, ಅಕ್ಲೆಗ್ ಅವಕಾಶ ಇಜ್ಜಿ. ಸಿನಿಮಾ ಸುಮಾರು ಸಿನಿಮಾ ತೂತ ಒಂಜಿ ಬೇಜಾರು. ಓಪನ್ ಸ್ಟೇಜ್ ಇಡ್ಲಂಚನೆ ಈವೆಂಟ್ ಸುಮಾರು ಆಪುಂಡು. ಪಿದೈದಕ್ಲೆಗ್ ಲಕ್ಷ ಗಟ್ಟಲೆ ಕೊರ್ದು ಸಿಂಗರ್ನಕ್ಲೆಲ್ಲ ಒಪ್ಪೇರು, ನಮ್ಮ ಮಕ್ಳಿಗೆ ಕೊರ್ರವನ್ನ ಕೈ ಗುದ್ದಿ ಆಪುಂಡು. ಪಿದೈದಕ್ಲೆಗ್ಲ ಕೊರ್ಲೆ, ಬಟ್ ಸ್ಟಿಲ್ ನಮ್ಮ ಊರುಡು ಸುಮಾರು ಗಾಯಕರು ಉಲ್ಲೇರು, ಸಾಹಿತಿನಕ್ಲು ಉಲ್ಲೇರು, ಅಕ್ಲೆಗ್ಲ ಒಂಜಿ ಅವಕಾಶ ಕೊರ್ಲೆ. ನಾನು ಈ ಸಂದರ್ಭ ರಿಕ್ವೆಸ್ಟ್ ಮಾಡ್ತದಲ್ಲ. ಅಂಚದ ಪುನಗ ಈ ಸಿನಿಮಾಡು ಸ್ಪೆಷಲಿ ಪೂರ ಊರ್ದ ಗಾಯಕರಿಗೆ ಅವಕಾಶ ಕೊಡ್ತೇವೆ. ನಮ್ಮ ನಿಗಲ್ತವರು ಅವ್ರು ಆಲ್ರೆಡಿ ಮಲ್ಲ ಅಚೀವ್ಮೆಂಟ್ ಮಂತಿನಾರು. ಅಂಚನೆ ಎಂಕ್ ಸ್ಪೆಷಲಿ ಎನ್ನ ದೋಸೆಲೆ ಸಿನಿಮಾಡು ಸಾಂಗ್ ಪಂಡೆ ಅವ್ಲು ಎಂಕ್ ಮಸ್ತ್ ಖುಷಿ. ಆಯಲ ಕರ್ನಾಟಕ ತೂಯಿನಂಚಿನ ಬಾರಿ ಒಂಜಿ ಪುಗರ್ತದ ಗಾಯಕಿ. ಆಯಲ ಈ ಸಿನಿಮಾಡು ಎಂಕ್ಲೊಟ್ಟಿಗೆ ಪದ ಪಂಡ ಬಂದ ಮಸ್ತ್ ಖುಷಿ ಆಪುಂಡು. ಬೊಕೊಂಜಿ ರೈಟ್ ಜನಕ್ಲೆಗ್ ರೈಟ್ ಸಾಂಗ್ ತಿಕ್ಕಣದ ಆಪುಂಡು. ಯಾಪಂಡ ಎನ್ನಲ ಎನ್ನಲ ಬಾಂಡಿಂಗ್ ಹೆಚ್ಚಿನಕ್ಲೆ ಗೊತ್ತುಂಡು. ಎಂಕ್ಲು ಬಾಡಿ ಮಾತ್ರ ರಡ್ಡೆ, ಎಂಕ್ಲ ಆತ್ಮ ಒಂಜಿ ಏಪಡಿತ್ತನಲ್ಲ. ಎಂಕ್ ಬಂಗಾನ ಗಾಯ ಆಗ ಕಷ್ಟನಾಗ ಎಂಕ್ಲೆಗ್ ಸುಖ ದುಃಖ ಪೂರ ಎಂಕ್ಲು ಫ್ಯಾಮಿಲಿ ತಿಲಕ ಫ್ಯಾಮಿಲಿ ಇಡ್ಲಂಜಿ ಮಲ್ಲ. ಅಂಚದ ಪುನಗ ಎಂಕ್ ಏಪಲ ಒಂಜಿ ಇತ್ತುಂಡು ಬೇತೆ ಬೇತೆ ಮರ್ಲ ಸಾಂಗ್ ಅವು ಪೂರ ಮಂತೊಂದಿತ್ತೆ. ಬಟ್ ತುಳುಟು ಒಂಜಿ ಫ್ರೆಂಡ್ಶಿಪ್ ಒಂಜಿ ಸಾಂಗ್ ಮನ್ಪೊಡು ಬಟ್ ಎಂಕ್ ಬಾರಿ ಒಂಜಿ ಆಸೆ ಇತ್ತುಂಡು. ಬಟ್ ರೈಟ್ ಟೈಮ್ಗೆ ಭರತ್ ಸರ್ ಪಂಡೇರು ಇಂಚ ಇಂಚ ವಿಷಯ ಒಂಜಿ ಫ್ರೆಂಡ್ಶಿಪ್ ಒಂದು ಸಾಂಗ್ ಮಲ್ಪೊಡು. ಅಂಚದ ಪುನಗ ಎಂಕಲ್ ರಡ್ಡ್ ಜನ ಪಂಡ ಎಂಕ್ ಸ್ಪೆಷಲಿ ಮಸ್ತ್ ಖುಷಿ. ಬೊಕ್ಕೊಂಜಿ ಎನ್ನ ಫೇವ್ರೇಟ್ ಮ್ಯೂಸಿಕ್ ಡೈರೆಕ್ಟರ್ ಒಂಜಿ ಏನಾಯ್ತು ನಮ್ಮ ಲಾಯ್ ಆರ್ಲ ನೆಕ್ ಮ್ಯೂಸಿಕ್ ಮಂತ್ರಿಗೆ ಮಸ್ತ್ ಖುಷಿ ಆಂಡ್. ಅಂಚದ ಪುನಗ ನೆಕ್ ದುಮ್ಮ ಅಂಚೆನೆ ಕೆಲವು ಮರ್ಲೆ ಆಕ್ಟಿಂಗ್ ಮಂತೊಂದಿತ್ತೆ, ಇಂಚಿನ ಬೇತೆ ಫನ್ನಿ ಮಂತೊಂದಿತ್ತಾನೆ. ಬಟ್ ಸಿನಿಮಾ ರಡ್ಡು ಒಂಜಿ ಡಿಫ್ರೆಂಟ್ ಶೇಡ್ ನೆಟ್ ಪಿಲಿ ಪಂಜ ಧರ್ಮ ಚಾವಡಿ ಒಂಜಿ ವಿಭಿನ್ನ ಪಾತ್ರ. ಮೊನ್ನೆ ನೀತ್ ನಟ ಡ್ರಾಮಾಡ್ಲ ಮಂತಿಜ್ಜಿ, ಈ ಸಿನಿಮಾಡ್ಲ ಒಂಜಿ ಹೊಸ ಪ್ರಯತ್ನ ಮಂತದೆ. ಅಂಚದ ಪುನಗ ಭರತ್ ಸರ್ ಇರೆಗ್ಲ thank you so much. ದಯಾಂದ್ ಪನ್ನಾಗ ರಮೇಶ್ ಸರ್ ಪನುವೇರು ರಕ್ಷಣ ಪಾಡ್ಗ ಅಂದ್ ಇಂಚ ಸುಮಾರು ಸಿನಿಮಾ ಆತ ಆಯನ್ ಪಾಡ್ಗ ಆಯನ್ ಪಾಡ್ಗ ಅಂದ್. ಅವು ಮುಲ್ಪ ಮಸ್ತ್ ಪೊಲಿಟಿಕಲ್ ಮತ್ತೆ ಕೆಲವು ವಿಚಾರ ಅಂದುಪ್ಪುಂಡು ಆಯ್ ಬೊರ್ಚಿ ಅಂದ್. ಅಂಚ ಸುಮಾರು ಸಿನಿಮಾ ಆತ ಆಯ್ ಬೊರ್ಚಿ ಆಯ್ ಬೊರ್ಚಿ. ಬಟ್ ಈ ಸಿನಿಮಾಡ್ ಆರ್ ಬಣ್ಣಕ್ಕೆ ಭರತ್ ಸರ್ ಒತ್ತೊಂದೇರು, ಅವು ಮಲ್ಲ ಗುಣ ಆರ್ನ. ಸೊ ಆರೆಗ್ಲ thank you so much ಬರೋದಿಲ್ಲ. ಆರ್ ಓಕೆ ಬನೋಡು, ಪ್ರತೀಕ್ ಪೂಜಾರ್ ಲೋಕೆ ಬನೋಡು. ಸೊ ಅಂಚದ ಪುನಗ ಈ ಸಿನಿಮಾಡ್ ಇಂಕ್ ಏತೆಡ್ಡ ಅವಕಾಶ ಕೊಡ್ತೀರಾ, ಆ ಅವಕಾಶ ಗೆಡ್ಡೆ ನ್ಯಾಯಾಲ ಕೊಡ್ತೀರ. ಅಂಚನೆ ಈತು ಶೋಕದ ಒಂಜಿ ಕ್ರೌಡ್ ಥಿಯೇಟರ್ ಆಕ್ಚುಲಿ ರಿಲೀಸ್ ಮನ್ಪೊಂದು ಇಜ್ಜಾಂಡ್, ಎಂಕ್ಲೆನ ಹೈಲೈಟ್ ಮನ್ಪೊಂದು ಇಜ್ಜಾಂಡ್. ಬಟ್ ಸ್ಟಿಲ್ ಆಂಡಲ ಎಂಕ್ಲೆಗ್ ಒಂಜಿ ಎಡ್ಡೆ ಅವಕಾಶ ಕೊರ್ದು ಎಡ್ಡೆ ಆ ಅವಕಾಶ ಒಂಜಿ ಎಡ್ಡೆ ನ್ಯಾಯ ಕೊಡ್ತೀರಿ. ಅಂಚದ ಪುನಗ ರಮೇಶ್ ಸರ್, ಭರತ್ ಅಣ್ಣಗ್, ಅಂಚೆನೆ ಪ್ರತೀಕ್ ಅಣ್ಣ ಮೂಜನಕ್ಕೆ ಮಸ್ತ್ ಆಭಾರಿ ಅದುಲ್ಲೆ. So thank you so much. ಮಸ್ತ್ ಖುಷಿ ಆತಂಡು, ಎನ್ನ ಪಾತ್ರ ಹೆಂಗ್ ಬಾರಿ ಇಷ್ಟ ಆತಂಡು. ಸೊ ನಿಕಲ್ ತೂಲೆ ಈತನ ಮನ್ಪಂದಿನ ಒಂಜಿ ಕ್ಯಾರೆಕ್ಟರ್ ಈ ಸಿನಿಮಾಡ್ ಮಂತದೆ. ಸೊ ತೂಲೆ ತೂದು ನಿಕ್ಲೆಗ್ ಇಷ್ಟ ಆಂಡ 10 ಜನಕ್ಕೆ ಪಲ್ಲೆ. ಅಂಚನೆ ಸಾಂಗ್ ಎಲ್ಲ ಎಲ್ಲ ರಿಲೀಸ್ ಆಪುಂಡು 25 ತಾರೀಕಿಗೆ.
ನಿಕ್ಲ ಆಯ್ನತ್ ಶೇರ್ ಮನ್ಪೆ, ನಿಕ್ಲ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತೆರಿಪಾಲಿ. ಆಯ್ನತ್ ನಿಕ್ಲ ಫ್ರೆಂಡ್ಸ್ ನಕ್ಲೆ ಮತ್ತೆ ಶೇರ್ ಮನ್ಪಲೆ. ದೇಪನಂದು ಫ್ರೆಂಡ್ಶಿಪ್ಗೆ ಉಪ್ಪುನಂಚಿನ ಸಾಂಗ್ ನಿಕ್ಲ ಫ್ರೆಂಡ್ಸ್ಗೆ ಡೆಡಿಕೇಟ್ ಮನ್ಪಲೆ. So thank you so much ಬತ್ತಿನೆಕ್ ಸೊಲ್ಮೆಲು. ಮಸ್ತು ಭಾಷಣ ಕೆಂಡ ಬೋರ್ ಆಪುಂಡು ಗೊತ್ತುಂಡು ಮಾತೆರೆಗ್ಲ. ಗಾಂಧೀಜಿನ ಕಾಲದ ಭಾಷಣ ಕೇಂದ್ರ ಕೇಂದ್ರ ಬೋರ್ ಆತು. ನಂಚ ಅದು ಪುನಗ ಡೀಸೆಂಟ್ ಅದು ಪಾತ್ರ ರೆಡ್ಡೆ ಆಪುಜಿ. ಸುಮಾರು ಜನ ಪೋಯರ್ ಒಲ್ಲೇರು. So thank you so much ಕೂಡ ಬತ್ತಿನಕ್ಲೆಗ್ ಸೊಲ್ಮೆಲು. Madam, thank you, thank you.
ಈಗಲ ಮಾತೆಲ್ಲ ಜೋರಾಯಿನ ಚಪ್ಪಾಳೆ. ನಟೆ, ಸಾಹಿತಿ, ಗಾಯಕೆ, ನನ್ನೆಲ್ಲ ಮಸ್ತ್ ಉಂಡು, ಲಿಸ್ಟ್ ಗೋಸ್ ಆನ್. ಈಗಲ ಮಾತೆಲ್ಲ ಜೋರಾಯಿನ ಚಪ್ಪಾಳೆ ಬರಡು. ಸಕಲ ಕಲ ವಲ್ಲಭ ಆ ರಕ್ಷನ್ಗ್ thank you so much, Rakshan.
Thank you madam.
So ಅಂಚನೆ ಯಾನ್ ಅವು ಪದ್ಯ ತುನಗೆ ಇನ್ನೊಂದಿತ್ತೆ. ಯಾನ್ ಎಕ್ಸಾಂಪಲ್ ಕೊರಿಯ, ವಿಷ್ಣುವರ್ಧನ್ ಬೊಕ ಅಂಬರೀಶ್ ಸರ್ ಅಕುಲೊಂಜಿ ಬಾರಿ ಎಡ್ಡೆ ಫ್ರೆಂಡ್ಸ್, ಆಫ್ ಸ್ಕ್ರೀನ್ ಇಲ್ಲ, ಆನ್ ಸ್ಕ್ರೀನ್ ಇಲ್ಲ. ಸೊ ಇಂಚಿನ ಒಂಜಿ ಪದ್ಯ ಈತ್ ಪೊರ್ಲುಡು ಮೂರ್ದು ಬರೋಡಾಂಡ ಆಕ್ಟರ್ಸ್ ಲಾ ಅದು ಇತ್ತ ಪ್ರತೀಕ್ ಅಂಚನೆ ನಮ್ಮ ಪ್ರಕಾಶ್ ಧರ್ಮನಗರ ಅಕುಲು ಒಂಜಿ ಎಡ್ಡೆ ಬಾಂಡಿಂಗ್ ಉಂಡು. ಪದ್ಯ ಪನ್ಪುನಕ್ಲೆಗ್ಲ ಎಡ್ಡೆ ಬಾಂಡಿಂಗ್ ಇತ್ತಂಡ ಅವು ಪದ್ಯ ಬಾರಿ ಪೊರ್ಲುಡು ಬರ್ಪುನುಂಡು. ನಿಕ್ಕುಲು ರಜ್ಜನ ಈ ತಡ್ಡೆ ದೋಸ್ತಿ ಲೈನ್ ಇರ್ದಾತ್ರ ಆ ಪದ್ಯ ಈತ್ ಪೊರ್ಲುಡು ಮೂರ್ದು ಬೈದಣಂದು ಪಂದ ತಪ್ಪಾವಂದು. ಈ ಒಂಜಿ ಜೋಡಿಗೋರ ಜೋರಾಯ್ನ ಚಪ್ಪಾಳೆ ಬರಡು. ಇತ್ತೆ ಸಂದೇಶ್, ಇತ್ತೆ ಈರ್ ಕುಡ್ಲಡು ಬಾರಿ ಕಮ್ಮಿ ಇಪ್ಪುನು. ಇತ್ತೆ ಕರ್ನಾಟಕದ ಬೇತೆ ಬೇತೆ ಜಾಗಡು ಪೋಂದುಪ್ಪರ್, ರೈಟ್? ಎಂಕ್ಲೆಗ್ ಇರನು ತೂದು ಒಂಜಿ ಹೆಮ್ಮೆ ಆಪುಂಡು. ಈ ಒಂಜಿ ಚಿತ್ರಡ್ ಇರ್ನ ಎಕ್ಸ್ಪೀರಿಯನ್ಸ್ ಎಂಚ ಇತ್ತನೆ?
ಎಸ್, ಖಂಡಿತವಲ್ಲ. ಅವೇ ಕುಡ್ಲಡ್ ಸತ್ಯ ಬನೋಡು ನಾನು ಇಂಕ್ ಕುಡ್ಲಡ್ ಉಪ್ಪೇರ್ನೆ ಜಾಸ್ತಿ ಇಷ್ಟ. ದಯಪಂಡನ ನಮ್ಮ ಬೇತೆ ಊರುಗಳು ನಮ್ಮ ಪೋಡ್ ಆಪುಂಡು. ದಯಪಂಡ ನಮಕ್ ಅವಕಾಶ ತಿಕ್ಕೊಡು ನಮ್ಮ ಮಾತ ಕಡೆಲ್ಲ ಪೋಡ್ ಆಪುಂಡು. ಅಂಚಾದ್ ನಮ್ಮ ಕುಡ್ಲಡ್ ಒಂಜೇ ಟೀಮುಡು ಒಟ್ಟಿಗೆ ಪದ ಬನಂತ ಇಲ್ಲದಿಂಚಲ ಯಾನ್ ಸಿಂಗರದ ಭಜನೆ ಗಾಯಕ ಅದು. ಅಂಚನೆ ಎನ್ಲೈನ್ ಆತ್ಮೀಯ ಮಿತ್ರ ರಕ್ಷಣೆ ಮಾಡೋಲ್ಲ. ಯೂತ್ ಮೆಲೋಡಿಸ್ ಪನ್ಪಿನಂಜಿ ತಂಡನ್ ಕಟ್ಟದು ಒಟ್ಟಿಗೆ ಪದ ಬನಂತ ಎದೆ ತುಂಬಿ ಹಾಡೇನು ಆಯಿ ಬೊಕ್ಕ ಏನ್ ಒಂಚೂರು ಪಿದೈದ ಎಂಕ್ ಒಂಚೂರು ಪರಿಚಯ ಆಯ್ನಿ. ಐಟ್ ತುಂಬ ಗೊತ್ತಿಜ್ಜಾಣ ದಾಲ ವಿಷಯ. ಅಂಚನೆ ನಮಕ್ಲಾತೆ ಆಯ ಎಕಡಾತೆ ಪಂಡೆ ಮಸ್ತ್ ಸಿನಿಮಾಡು ಪದ್ಯ ಪನ್ಪು ಪನೋಡು ಪನ್ಪುನ ಮಸ್ತ್ ಮಲ್ಲ ಆಸೆ. ಐಟ ಒಂಜಿ ಪುದರ್ ಬೂರುಂಡತೆ ಸಿಂಗರ್ಸ್ ನಿಂಚ ನಾವು ಒಂಜಿ ತೂವೊಡೊಂದು ಬಾರಿ ಆಸೆ. ದಯಪಂಡ ನಮ್ಮ ಮಸ್ತ್ ಸಿನಿಮಾ ತೂಪ ಆಂಡ ಆಂಡ ಪ್ರತಿಯೊಂಜಕ್ಲ ಒಂಜಿ ಟೈಮ್ ಪನ್ಪಿನ ಒಂಜಿ ಬರೋಡು ಅವೇನ ಜಾಸ್ತಿ ನಂಬುವೆ. ದಯಪಂಡ ನಾನು ಎದೆ ತುಂಬಿ ಹಾಡುವೆ ಎಂಕ್ ತಿಕ್ಕಿದಿಲ್ಲ ಅಂತೆ ಪ್ರಯತ್ನ ಬತ್ತು ಬತ್ತದು ಖಂಡಿತವಾದ್ಲ ಒಂಜಿ ಟೈಮ್ ನಮ್ಮ ಟೈಮ್ ಬಂದಾಗ ನಮಕ್ ಖಂಡಿತವಾದ್ಲ ತಿಕ್ಕುಂಡು ಅವಕಾಶ. ಅಂಚನೆ ಒಂದು ಮಸ್ತ್ ಲೇಟ್ಲ ಆತಿಜಿಂದೇನು. ದಯಪಂಡ ಇತ್ತೆ ನಮ್ಮ ಜವನಡಿಗೆ ಅಂಚಾದ್ ಇಂಕ್ ಈ ಸಿನಿಮಾಡು ಸ್ಪೆಷಲಿ ಅದು ಅನಿ ಒಂಜಿ ಸಾಂಗ್ ಪನೋಡು ನಾಡ ಐಕ್ ಮುಖ್ಯ ಕಾರಣ ಎನ್ನ ಆತ್ಮೀಯ ಮಿತ್ರ ರಕ್ಷಣೆ ಮಾಡ್ರು. ದಯಪಂಡ ನಾಡ ಆಯೆ ನನ್ನ ಸಜೆಸ್ಟ್ ಮಂತಿನ ಹಿಡ್ದಾತ್ರೆ ನಾನು ಸಾಂಗ್ ಪಂಡೆ. ಅಂಡ ಐಕ್ ಐಕ್ ಒಪ್ಪಿಗೆ ಕೊಡ್ದ ಅವಕಾಶ ಕೊರ್ನಂಚಿನ ರಮೇಶ್ ಸರ್ ಅಂಚನೆ ಭರತನ್ನೇ ಅಂಚನೆ ಪ್ರತೀಕ್ ಸರ್ಗೆ ನಾನು ಉಡಲ್ ಜಿಂಜಿನ ಸೊಲ್ಮೆಲೆ ಸಂದಾಯ್ತ ಬಂದದಲ್ಲ. ಇಂಚಿನೆ ಹೊಸ ಕಲಾವಿದರಿಗೆ ಅವಕಾಶ ಕೊರೊಂದುಪ್ಪುಲೆ. ಈ ಇಡೀ ಸಿನಿಮಾ ಒಂಜಿ ಮಲ್ಲ ಮಟ್ಟಡ್ ಯಶಸ್ವಿ ಆವಡೊಂದು ಎನ್ನಲ ಪ್ರಾರ್ಥನೆ. ದಯಮಂತದ ಎಲ್ಲ ಯೂಟ್ಯೂಬ್ ಈ ಸಾಂಗ್ ರಿಲೀಸ್ ಆವೊಂದು ಮಾತೆರ್ಲ ತೂಲೆ. ದೋಸ್ತಿ ಮಾತೆರೆಗ್ಲ ಉಪ್ಪೇರಿ. ದಯಪಂಡ ಪ್ರತಿಯೊರಿಗ್ಲ ದೋಸ್ತಿನಕ್ಲು ಉಪ್ಪೇರು. ಕೆಲವರಿಗೆ ಮಸ್ತ್ ಜನ ಉಪ್ಪೇರು, ಕೆಲವರಿಗೆ ಕ್ಲೋಸ್ ಫ್ರೆಂಡ್ಸ್ ಅಂತ ಜನ ಉಪ್ಪೇರು. ದಯಮಂತದ ಈ ಸಾಂಗ್ ನಾಯಿನಾಥ ನಿಕ್ಲ ಫ್ರೆಂಡ್ಸ್ ಡೆಡಿಕೇಟ್ ಮನ್ಪುಲೆ, ಶೇರ್ ಮನ್ಪುಲೆ. ಅಂಚನೆ ಒಂಜಿ ಫ್ರೆಂಡ್ಶಿಪ್ ಆಂಥಮ್ ಆವಡಂದು ಎಂಕಲೊಂಜಿ ಆಶಯ, ಇಡೀ ತಂಡದ ಆಶಯ. Thank you, thank you so much.
ನಮ್ಮ ತುಳುನಾಡ ಪೆರ್ಮೆ ಸಂದೇಶ್ ಗೌರ ಜೋರಾಯಿನ ಚಪ್ಪಾಳೆ ಬರೋಡು. ಅಂಚನೆ ನಮ್ಮ ರೈಕುಲು ಈರೊಂಜಿ ರಡ್ಡು ಪಾತ್ರ ಪಾತ್ರಡು ಒರ ಜೋರಾಯಿನಂಚಿನ ಚಪ್ಪಾಳೆ. ಒಂಜಿ ತುಳುನಾಡು ತೂಯಿನಂಚಿನ ಬಾರಿ ಒಂಜಿ ಪೆರ್ಮೆದ ಕಲಾವಿದೆ ರಮೇಶ್ ರೈಕುಲು ಒಂಜಿ ರಡ್ಡು ಪಾತ್ರ ಸಿನಿಮಾದ ಬಗ್ಗೆ.
ನಮಸ್ಕಾರ ಮಾತ್ರೆಗಳ.
ಬಾರಿ ಮೋಕೆದಿದ್ದು ಇನಿತ ಈ ಸಾಂಗ್ ರಿಲೀಸ್ಗೆ ಬರ್ತಾರೆ. ಎಂಗ್ಲ ಉಡಲ್ದಿಂಜಿನ ಸೊಲ್ಮೆಲೆ ನಿಂಗೆ ಸಂದ ಒಂದಿಲ್ಲ. ಬಂದುಲೆ Shiyana Production House banner that ಯುವ ನಿರ್ಮಾಪಕಿ Pratheek U Poojary ಮೇರು ನಿರ್ಮಾಣ ಮಾಡ್ತಿನ Bharath Shetty ಮೇರಿನ ಕತೆ ಪರಿಕಲ್ಪನೆ ನಿರ್ದೇಶನ ಮೂರ್ತಿ ಬರ್ತಿನ ಒಂದು ಅದ್ಭುತ ಸಿನಿಮಾ. ಅದ್ಭುತ ಪನ್ಪೆ ದಾಯ ಪಂಡ ಸಿನಿಮಾ ರಂಗೋಡು ಇನಿಮುಟ್ಟ ಆವಂದಿನಂಚಿನ ಒಂಜಿ ವಿಶೇಷ ತಂತ್ರಜ್ಞಾನ ಈ ನಮ್ಮ ಸಿನಿಮಾಡು ಮಂತದಿಲ್ಲ. ಪಂಡ ಒಂಜಿ CG work first time ಬಾರಿ ಮಲ್ಲ ಮಟ್ಟಡು Pili Panja ಸಿನಿಮಾಡು ಆವೊಂದುಂಟು. ಅವು ಎಂಕ್ಲೆ ಮಸ್ತ್ ಪೆರ್ಮೆ. ಬಾರಿ ಬಾರಿ ಶ್ರೀಮಂತವಾದ ಎಂಕ್ಲೆ ನಿರ್ಮಾಪಕರು ಈ ಸಿನಿಮಾನ ಮಲ್ದೇರು. ಎಡೆಡೆ ಕಲಾವಿದರು ಉಳ್ಳೇರು. ನಿಗಲ ನಿರೀಕ್ಷೆ ಇದ್ದು ಬತ್ತನಾಗಲೇ ನಿರಸೆ ಖಂಡಿತ ಅಪ್ಪುಜಿ. ದಯಪಂಡ ಎಡ್ಡೆ ಕಥೆ ಉಂಡು, ಆತೆ ತೆಲಿಕೆ ದಿನಂತಿನ ಆಸೆಲ ಉಂಡು. ನವರಸರಾಜ Bhojaraj Vamanjoor ಲ ಉಳ್ಳೇರು, ಸುಂದರ ರೈ ಮಂದಾರ ಉಳ್ಳೇರು, ರವಿ ರಾಮಕುಂಜ ಉಳ್ಳೇರು, ಪ್ರವೀಣ್ ಕೊಡಕಲ್, ರಂಜನ್ ಬೋಡೂರು. ತೆಲಿಕೆ ದಲ ಕಮ್ಮಿಚ್ಚಿ. ಅಂಚನೆ ಬುಲಿಪೆಲ್ಲ ಎತ್ತೆ ಎಡ್ಡೆ ಸತ್ತು ಇತ್ತನ ಕತೆಯನ್ನು ಕೊರ್ಪಂಜಿನ ಕಲಾವಿದರೆಲ್ಲ ಉಳ್ಳೇರು. ಎಡ್ಡೆ ಒಂಜಿ ಮಾತೇರ್ನಲ್ಲ ಸಮಾಗಮ ಈ ನಿಗಲು ತುಯರ್. ಬಾರಿ ಪೊರ್ಲುದ ಮ್ಯೂಸಿಕ್ ಮಾಡ್ತಾನಾರು LVS. ಅಂಚನೆ ಬಾರಿ ಸೊಕ್ಕು ದೆನ್ನು ಚಿತ್ರೀಕರಣ ಮಾಡ್ತಿನಾರು ಉದಯ ಬಳ್ಳಾಲ್. ಅದ್ಭುತವಾದ ಛಾಯಾಗ್ರಹಣ ದೆನ್ನು ಮಾಡ್ತಾರೆ. ಆರ್ನ ಪೊರ್ಲುದ ಕೈ ಚಲಕ ಈ ಸಿನಿಮಾ ಉಂಟು. ಬಾರಿ ಖುಷಿಡು ಪನ್ಪೆ ಪ್ರತೀಕ್ ಪೂಜಾರಿ ಎಂಕ್ಲೆ ಮಿತ್ತು ನಂಬಿಕೆ ತೀದು ಈ ಸಿನಿಮಾ ನಿರ್ಮಾಣ ಮಾಡ್ತೀರು. ಇನಿ ಮುಟ್ಟ ಯಾನ ಸಿನಿಮಾ ರಂಗುಡು ವಾ ಸಿನಿಮಾ ಮಲ್ಪಂಜಿನ ಒಂಜಿ ವಿಭಿನ್ನ ಪಾತ್ರನು Pili Panja ಸಿನಿಮಾದ ಮುಖಾಂತರ ಮಲ್ತೊಲ್ಲೆ ಮಸ್ತ್ ಖುಷಿ ಆವೊಂದುಂಡು. ಬಂದುಲೆ ಐಕ್ ನಿಗಲ ಸಹಕಾರ ಬೋಡು. ಡಿಸೆಂಬರ್ 16 ತಾರೀಕಿಗೆ ಸಿನಿಮಾನ ಬಿಡುಗಡೆ ಆಪಡು. ಮಾತೆಲ್ಲ ಮೋಕೆದಿದ್ದು ಬಲ್ಲೆ ಸಿನಿಮಾನ ಗೆಂದಾಲೆ ಎಂಗ್ಲಿನ ಆಶೀರ್ವಾದ ಮಲ್ಪಲೆ. ಸೊಲ್ಮೆಲು.
ಸೊಲ್ಮೆಲು. ಅಂಚನೆ ಒರ ಒಂಜಿ ಕ್ವಿಕ್ ಇಂಟ್ರೊಡಕ್ಷನ್ ನಮ್ಮ ಟೀಮ್ the ಬಗ್ಗೆ. ನಿಕಲ ಮಾತಿರ್ನಲ್ಲ ಜೋರಾಯನ ಚಪ್ಪಾಳೆ ಬರೊಂದು ಪಡೆ. ಇದು ನಮ್ಮ ಲಾಸ್ಟ್ ಚಪ್ಪಾಳೆ ಕೊರ್ಕ ಮಾತಿರಗ್ಲ ಒಟ್ಟಿಗೆ. ಸೊ ನಿರ್ಮಾಣ ಮಲ್ತಿನಾರು Pratheek U Poojary Kavoor. So Shriyana production ಮೂರ್ದು ಬೈದಂಡ್. ಅಂಚನೆ ನಮ್ಮ ಬೆಂದಿಯ ಕೋ ಪ್ರೊಡ್ಯೂಸರ್ ಡೈರೆಕ್ಟರ್ ನಮ್ಮ ಭರತ್ ಶೆಟ್ರ್, ಕೋ ಪ್ರೊಡ್ಯೂಸರ್ ಆದ ಬಿಂದ್ಯೌಲೇರ್. ಅಂಚನೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂಚನೆ ಒಂಜಿ ಬಾರಿ ಪೊರ್ಲುದ ಆಕ್ಟಿಂಗ್ ರೋಲ್ ಮಂದಿರ Ramesh Rai Kukkuvalli ಸರ್. ಅಂಚನೆ ಸ್ಕ್ರೀನ್ ಪ್ಲೇ ಬೊಕ ಡೈಲಾಗ್ ಸುರೇಶ್ ಬಲ್ಮಠ ಮೆರೆರ್ದ್ ಬೈದಂಡು. ಅಂಚನೆ DOP Uday Ballal. ಅಂಚನೆ ಕೊರಿಯೋಗ್ರಫಿ ಮಂದಿನಾರು ನಮ್ಮ Rajesh Kannuru, ಅಸೋಸಿಯೇಟ್ ಡೈರೆಕ್ಟರ್ಸ್ ಅಕ್ಷತ್ ವಿಟ್ಲ, ಅಂಚನೆ ಸುರೇಶ್ ಬಲ್ಮಠ. ಉಲ್ಲ ರುಚು ಕೈದರ್ಪುಲಿ ಅವರ ಜೋರಾಯಣ ಯಾನೇ ಬಂಡೆ ಬೊಕ್ಕ ಕೊರ್ಕ ಅಂದ್ರೆ ನಿಕ್ಲೆ ಕನ್ಫ್ಯೂಷನ್ ಮಂತೊಲೆ. All right, assistant director Sajeesh ಪೂಜಾರ್ಲು ಉಲ್ಲೇರು. ಅಂಚನೆ ನಮ್ಮ ನಟರ್ನ ಗ್ರೂಪ್ ಉಂಡು ನೆಟೆನೆ. ಸೊ ದಿಯಾ ದಿಶಾ ರಾಣಿ ಉಲ್ಲೇರು. ಸೊ ಮೂಜಿ ಟೈಟಲ್ ಇತ್ತಿನಾರು ಪಂಡ ಕಿರೀಟ ಇತ್ತಿನಾರು. ಇತ್ತ ರೀಸೆಂಟ್ ಆದ Miss Teen Super Globe International the first runner up ಅಂದ್. ಆ್ಯಂಡ್ ನಮ್ಮ ತುಳುನಾಡು ತೂತಿನಚಿನ ಪೆರ್ಮೆದ ಕಲಾವಿದರು. ಸೊ ಪ್ರವೀಣ್ ಫುಲ್ ಗ್ಯಾಂಗ್ ಉಂಡು. ಒರ ಜೋರ ನೆಂಚಿನ ಚಪ್ಪಾಳಿ ಒಂಜಿ entire team. So music direction Loy Valentine Saldana, stunt masters ನಕಲ್ನ ಬಗ್ಗೆ ಪನಡು Suresh Shetty and Naveen Lobo. So this is the beautiful team ನಮ್ಮ ಪಿಲಿ ಪಂಜದ.
ಸಾಧಾರಣ 10 ವರ್ಷದ 12 ವರ್ಷದ ಇಂಚೆ ಯಾನು ಪ್ರತಿಯೊಂಜಿ ಕಾರ್ಯಕ್ರಮದ ಫಿಲ್ಮ್ ರಿಲೀಸ್ ಟೈಮ್ ಒಂಜೇ ಪಾತ್ರ ಪರಂದು ಅದು ಪಂಡ ಈ ಲಂಚುಲಾಲ್ ಅರ್ಲ ಪಾತ್ರ ಪಂಡಿರ್ದಾರ. ಒಂಜಿ ಪ್ರೊಡ್ಯೂಸರ್ ಸಕ್ಸಸ್ ಆಂಡ ಐದಾದ್ರ ಕಮ್ಮಿಡ್ ಒಂಜಿ 200 300 ಜನ ಬ್ಯಾಕ್ಗ್ರೌಂಡ್ ಕೆಲಸ ಮನ್ನ ಕಲಾವಿದರ್ನಕ್ಲೆಗ್ ಅವಕಾಶ ತಿಕ್ಕೊಂಡು, ಮಸ್ತ್ ಪ್ರತಿಭೆನಕ್ಲೆಗ್ ಅವಕಾಶ ತಿಕ್ಕೊಂಡು. ಅಂಚದ ನಮ್ಮ ಎನ್ನ ವಿನಂತಿದಾದ ಪಂಡ ತುಳು ಇಂಡಸ್ಟ್ರಿ ಪಂಡ ಎಲ್ಲೇ ಒಂಜಿ ಕ್ಷೇತ್ರ ಆಂಡಲ ನಮ್ಮ ಪಿಕ್ಚರ್ ಒಂಜಿ ರಿಲೀಸ್ ಮನ್ಪರ ಒಂಜಿ ಪಿಕ್ಚರ್ ಒಂಜಿ ಭಂಗ ಬರೋದಿಲ್ಲ ದಾಯಪಂಡ ಏತಾಯ್ತಂಡ ಕಾಸು ವ್ಯವಹಾರ ಮಂತ್ ಪಾಡುವಿರ ದಾಯಪಂಡ ತುಳು ಭಾಷೆದ ತುಳು ಅಪ್ಪೆಗೆ ದಾಲ ಸೇವೆ ಮನ್ಪೊಡು ಪನ್ಪಿ ದೃಷ್ಟಿ ಮಂತಿದ್ದೇರು. ಇನಿ ಎನ್ನ ಮೆಗ್ಗೆ ಪ್ರತೀಕ್ ಎನ್ನ ಮೆಗ್ಗೆ ದಾಯಪಂಡ ಸ್ಟೂಡೆಂಟ್ ಉಪ್ಪುನಗದಿಂಚ ಬಾರಿ ಅಪ್ಪಕದಿಂಚ ಎನ್ನ ಪ್ರೀತಿದ ಮೌಖ್ಯದ ಎನ್ನ ಮೆಗ್ಗೆ ಆರು ರಮೇಶನ್ನೆಲ್ಲ ಎನ್ನ ಒಂಜಿ ಪಲಾಯನಂಚ ಸ್ಥಾನಡಲ್ಲೇರು ಭರತ್ಲೆನ್ನ ಬಾರಿ ಆತ್ಮೀಯರು. ಅಂಚೆ ಲಾಯ್ ಎನ್ನ ಒಂಜಿ ಎಡ್ಡೆ ಒಂಜಿ ಜನಕುಲು. ಅಂಚೆ ರಕ್ಷನ್ ಎನ್ನ ತುಳುನಾಡು ರಕ್ಷಾ ವೇದಿಕೆದ ಒಂಜಿ 10 ವರ್ಷ ದುಂಬೆ ಎಂಕ್ಲೆನ ತುಳುನಾಡು ರಕ್ಷಾ ವೇದಿಕೆದ ಒಂಜಿ ಸಾಂಗ್ಸ್ ಬಂತಿನಾರು Rakshan Madoor. ದಾಯೆ ಪ್ರತಿಯೊರೆಲ್ಲ ಯಂಗ್ಸ್ಟರ್ಸ್ ಒಂಜಿ ಈ ದೇಟ್ ಪ್ರತಿಭೆ ನಂಗೆ ಬರೋದಿಲ್ಲ ದಯಪನಾಡ. ಐಕೋಸ್ಕರ ನಮ್ಮ ಊರೆಲ್ಲ ವಿನಂತಿದಾದ ಪಂಡ ಏತಿ ಜನ ಇನಿ ಬೈದೇರು ಪ್ರತಿಯೊಲ್ಲ ನಿಕ್ಕುಲು ನಿಕ್ಲೆ ನಿಕ್ಲೆ ಸ್ಟೇಟಸ್ ಇಡು ಪಿಲಿಪಂಜದ ಬಗ್ಗೆ ನಿಕ್ಕುಲು ಪಾಡೋಡು. ದಯಪಂಡ ಪ್ರತಿ ಗೊತ್ತು ಯಾನು ಆಲ್ಮೋಸ್ಟ್ ಯಾನು ವಾರಡ್ ಒಂಜಿ ಒಂಜಿ 4 ದಿನ ಆಡಲೆ ಯಾನು ಸ್ಟೇಟಸ್ ಪಾಡೋದಿಲ್ಲ. ದಯಪಂಡ ನಮ್ಮ ದಾದ ಪಂಡ ಅವೇನ್ ಮನ್ಪುಗ ನಮ್ಮ ಕಾಲ್ ದಯಪಂಡ ನಮ್ಮ ಏರು ನಮ್ಮ ಗೆಂದ ನಾಡ ನಮ್ಮ ಗೆಂದ ಲೆಕ್ಕ ನಮ್ಮ ಏರೇ ಅವಡು ನಮ್ಮ ಗೆಂದ ನಾಡ ನಮ್ಮರ್ದಾದ್ರ ಮಸ್ತ್ ಜನಗಳಿಗೆ ಅವಕಾಶ ಹಾಕೊಂಡು ಬೇತೆ ಬೇತೆ ಮುಲ್ಪ ಟ್ಯಾಲೆಂಟೆಡ್ ಉಲ್ಲೇರು. ನೀ Sandesh Neermarga ನಮ್ಮ ಮೆಗ್ಗಿ ಉಲ್ಲೇರು ಆರ್ತುಲೆ ಒಂಜಿ ಒಂಜಿ ಬ್ಯಾಂಗ್ಳೂರ್ ಲೆವೆಲ್ ಹೈಲೈಟ್ ಆವೊಂದಿಲ್ಲ. ಇನಿ ರಕ್ಷಿತ ಇನಿ ಬಿಗ್ ಬಾಸ್ ಉಲ್ಲೇರು. ನಮ್ಮ ಏರ ಅವಡು ನಮ್ಮ ಊರ್ದಕ್ಕುಲು ಎಂಜಿನ ನಮ್ಮ ಸಪೋರ್ಟ್ ಮನ್ಪೊಡು ಐನಾತ್ ನಮ್ಮ ಐಕ್ ಓಟ್ಸ್ ಮನ್ಪುಗ ಸಪೋರ್ಟ್ ಮನ್ಪುಗ. ಐಕೋಸ್ಕರ ನಮ್ಮ ಎನ್ನ ಪ್ರೀತಿದ ಎನ್ನ ಉಡಲ್ ಜಿಂಜಿನ ಸೊಲ್ಮೆಲು ಇನಿ ಪೂರ ತಂಡಲೆಗ್ಲ ಇನಿ ಬಾರಿ ಎಡ್ಡ ತಂಡಲು ಉಲ್ಲೇರು. ಅಕ್ಕುಲು ನನಾತ್ ಒಂಜಿ 4 ಪಿಕ್ಚರ್ 10 ಪಿಕ್ಚರ್ ಮನ್ಪುನಗರ ಅವಕಾಶ ಅವಡು. ಐಕೋಸ್ಕರ ಈತ ಪಾತ ಅವಕಾಶ ಕೊರ್ನೆಕ್ ಸೊಲ್ಮೆ ಜೈ ತುಣ್ಣ ಜೈ ಕರ್ನಾಟಕ ಜೈ ಭಾರತ್.
ಒಂಜಿ ಸಿನಿಮಾ ಗೆಂದುಡಂಡ ಒಂಜಿ ರಥ ನಡಪಡೋಣ ಐಕ್ ಒಂಜಿ 4 ಚಕ್ರ ಸಡಿಸಾದ ಪೋಡ ಮಾತ್ರ ರಥ ನಡಪುಂಡು. ಅಂಚೆ ಒಂಜಿ ಸಿನಿಮಾ ನಡಪಡೋಣ 4 ವರ್ಗ ಉಪ್ಪುಂಡು. ಒಂಜಿ ನಿರ್ಮಾಪಕ ವರ್ಗ, ಕುಡಂಜಿ ಕಲಾವಿದರ ವರ್ಗ, ಕುಡಂಜಿ ತಾಂತ್ರಿಕ ವರ್ಗ, ಕುಡಂಜಿ ನಿಖಿಲು ಪ್ರೇಕ್ಷಕ ವರ್ಗ. ನಿಖಿಲು ಸಪೋರ್ಟ್ ಮಾತ್ರ ಮಾತ್ರ ಈ ಮೂಜಿ ವರ್ಗಲು ಒರಿಪುಂಡು ಯಾನೆ ದಾಪಡ ನಿಖಿಲ್ 200 ಜನ ಬರ್ತಾರೆ ಒಂಜಿ ಸಿನಿಮಾ ಒರಿ ಈ 200 ಜನ ನಿಖಿಲು ಒರಿಯರಿ ಒರಿಯರಿ ಒಂಜಿ 10 10 ಜನಕ್ಕೆ ನನ್ನ ಶೇರ್ ಅಂತೆಲ್ಲ ಅವ್ರು 2000 ಜನಕ್ಕೆ ಪೋದು ರೀಚ್ ಆಪುಂಡು. ಅವೇ ನಂಗೆ ಒಂಜಿ ಮಲ್ಲೊಂಜಿ ಬಲ್ಲ ಪನಂಗಿದೆ.
ಅಂಚ ಅದು ಪೂರ ಪೂರ ನಮ್ಮಕ್ಲೆ Bharath Shetty ಆದಪ್ಪು, ಅಂಚನೆ ನಮ್ಮ ಪ್ರೊಡ್ಯೂಸರ್ ಆದಪ್ಪು, ನೆಟ್ ಆ್ಯಕ್ಟ್ ಮಂತೆ ನಮ್ಮ ರಮೇಶ್ ಅಣ್ಣ, Rajesh Kannuru, ಅಂಚ Rakshan Madoor, ಅಕ್ಷತ್ ವಿಟ್ಲ ಮಾತೆರ್ಲ ನಮ್ಮ ಪೂರ ಒಟ್ಟಿಗೆ ವರ್ಕ್ ಮಂತನಕ್ಲೆ. ಅಂಚ ಮಾತ್ರಲ್ಲ ಸೇರಿದ ಒಂಜಿ ಸಿನಿಮಾನ ಗೆಂದಲ ಅನ್ನಕ್ಲೆ ಗೆನ್ನದಿಲ್ಲ. ದಾದ ಪಂಡ ಎಡ್ಡೆ ಸಿನಿಮಾ ನಿಕ್ಲೆ ಗೆಂದಾದಾರೆ. ಎನ್ನನೇ ಸ್ಕೂಲ್ ಲೀಡರ್ ಇದೇ ಥಿಯೇಟರ್ 50 ದಿನ ಬಲ್ತಿರ್ತಾನೆ ನಿಕ್ಲ ಸಪೋರ್ಟ್ ಅದು. ನನ್ನ ಮಾತ್ರ ಸಿನಿಮಾ ತುಳು ನಮ್ಮ ಮುಲ್ತ ಕಲಾವಿದರಿಗೆ, ಯಾಕಂದ್ರೆ ರಕ್ಷಣೆ ಪಂಡೇರು ಫಸ್ಟಿಗೆ ಮುಲ್ತ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೆ. ಪಿದೈದಕ್ಲೆ ಕೊರ್ಲೆ, ಫಸ್ಟ್ಗೆ ನಮ್ಮ ಇಲ್ಲಂದಕ್ಲೆ ಫಸ್ಟ್ ನಿಮ್ಗೆ ಗೆಂದಲ್ಲ ಅದಕ್ಕೆ ಏನೊಂದಿಲ್ಲ. Thank you, thank you once.
ಒಂಜಿ ಮೂವಿ ಏತು ಬಂಗಡ ಒಂಜಿ ಪ್ರೊಡ್ಯೂಸರ್ ಮನ್ಪೆರಂದು ಅವು ಸಕ್ಸಸ್ ಆವಡುಂದಾಂಡ ಐಕ್ ಇಂಚಿನ ಪೂರ ನಮ್ಮ ಮಂತೊಂದುಪ್ಪ. ಐಟ್ ಒಂಜಿ ಥಿಂಗ್ ನಮ್ಮ ಐತ್ ಒಂಜಿ ಸಾಂಗ್ ಅಜ್ಜಂಡ ಟೀಸರ್ ಬಿಟ್ರೆ ನಮ್ಮ ಈತ ಜನಕ್ಕೆ ಸೇರ್ಪ ಇನ್ನತ್ತ ಉದ್ದೇಶ ದಾಯಿಗೋಸ್ಕರ ಬಂಡ ಜಸ್ಟ್ ನೆಕ್ಸ್ಟ್ ಲೆವೆಲ್ ಒಂಜಿ ಪ್ರಮೋಷನ್ಗೋಸ್ಕರ ಅಂಡು ಡೇಟ್ ಒಂದು ಕೈತಲ್ ಬರೋದು. ಸೊ ಐಕೋಸ್ಕರ ಜನಗಳಿಗೆ ತೆರಿಪಾಯರಿಗೋಸ್ಕರ ನಮ್ಮ ಇಂಚಿನ ಪೂರ ಮಂತೊಂದುಪ್ಪ. ನಾನು ಯಾಪಲ ಪನ್ಪ ನಮ್ಮ ಟೀಮ್ ಪಣೊಂದುಪ್ಪ, ಡೇಟ್ ಕೈತಲ ಆಜ್ ಬರ್ಪುಂಡು, ಬತ್ತು ಪೋಪುಂಡು ಇಂಚಂದು ಗೊತ್ತಾಪುಜಿ. ಸೊ ಆ ಟೈಮ್ ಉಪ್ಪುನ ನಮ್ಮ ನಾಲ್ ಜನ ಪಣ್ಣುನಾಂಡ ಅಸ್ ಎ ಪ್ರೊಡ್ಯೂಸರ್ ಮುಳು ಪ್ರೊಡ್ಯೂಸರ್ ಇತ್ತಂದಾಂಡ ಕಲಾವಿದರಿಗೆ ಅಡ್ಡ ಚಾನ್ಸಸ್ ದಿಕ್ಕೊಂಡು ಅವಳು ಪ್ರೊಡ್ಯೂಸರ್ ಇಜ್ಜಿಂದಾಂಡ ನಮಗೆ ಬಾರಿ ಬಂಗ. ಸೊ ಫಸ್ಟ್ ಆಫ್ ಆಲ್ ಏನು ಪನ್ಪೆ ದಾದ ಪಂಡ ನಮ್ಮ ಪ್ರಕಾಶ್ ಅಣ್ಣ ಆರು ಒಂಜಿ ಲೀಡ್ಗೆ ಅಗೈನ್ ಬರೋಂದುಲ್ಲೇರು. ಕಂಗ್ರಾಚ್ ಪಂಡ ಆಲ್ ಟೀಮ್. ಆಲ್ರೆಡಿ ಏ ಸಾಂಗ್ ತೋಂಡಾಗ ಆಕ್ಚುಲಿ ಅವು ಮೆಲ್ಟಿಂಗ್ ಸಾಂಗ್ ಎಡ್ಡ ಸಾಂಗ್ ಕೊಡ್ತಾರೆ. ಸೊ ಎಂಟೈರ್ ಟೀಮ್ಗೆ ಆಲ್ the best ಬರೋದಿಲ್ಲ. ನಿಕ್ಕಲ್ ಒಂಜಿ ಪಾತೆರ 10 ಜನ ಥಿಯೇಟರ್ ಬತ್ತಲೆಕ್ಕ ಆವಡು. Thank you, thank you very much.